ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಎರಡು ಪೂರ್ವಕಾಲ ವೃತ್ತಾಂತ ಇಪ್ಪತ್ತನೇ ಅಧ್ಯಾಯ ಹನ್ನೆರಡನೆಯ ವಾಕ್ಯ, Second Chronicles chapter twenty verse twelve. ನಮ್ಮ ದೇವರೇ, ಅವರನ್ನು ದಂಡಿಸದೆ ಬಿಡುವಿಯೋ? ನಮ್ಮ ಮೇಲೆ ಬಂದ ಈ ಮಹಾ ಸಮೂಹದ ಮುಂದೆ ನಿಲ್ಲುವುದಕ್ಕೆ ನಮ್ಮಲ್ಲಿ ಬಲವಿಲ್ಲ, ಏನು ಮಾಡಬೇಕೆಂಬುದಾಗಿ ತಿಳಿಯದು, ನಮ್ಮ ಕಣ್ಣುಗಳು ನಿನ್ನನ್ನೇ ನೋಡುತ್ತದೆ ಎಂದು ಪ್ರಾರ್ಥಿಸಿದನು. ನೋಡಿರಿ, ಒಂದು ಅರಸನ ಪ್ರಾರ್ಥನೆಯನ್ನು ನಾವು ಓದಿದ್ದೇವೆ. ಯೆಹೋಷಫಾಟ್ ಎಂಬುದಾಗಿ ಒಂದು ಅರಸನು, ಅವನು ಪ್ರಾರ್ಥನೆ ಮಾಡಿ ದೇವರನ್ನು ನೋಡಿ ಹೇಳಿದ ಎರಡು ಮೂರು ವಿಚಾರಗಳನ್ನು ನೋಡುವಾಗ ಅವನು ಮೊದಲನೇದಾಗಿ ಹೇಳುತ್ತಾ ಇದ್ದಾನೆ, ನಮ್ಮ ಮೇಲೆ ಬಂದ ಮಹಾಸಮೂಹ, ಗ್ರೇಟ್ ಮಲ್ಟಿಟ್ಯೂಡ್ ಆಫ್ ಪೀಪಲ್, ಅಂದರೆ ಮೂರು ದೇಶದವರು ಅವನಿಗೆ ವಿರೋಧವಾಗಿ ಒಂದೇ ಸಮಯದಲ್ಲಿ ಯುದ್ಧಕ್ಕೆ ಬರುತ್ತಾ ಇದ್ದಾರೆ. ಮೂರು ಮೂರು ರೀತಿಯಾದ ಸೈನ್ಯದವರು, ಅದು ಮಹಾ ದೊಡ್ಡ ಸಮೂಹ, ಮಲ್ಟಿಟ್ಯೂಡ್, ಒಂದಲ್ಲ ಎರಡಲ್ಲ ಮೂರು ಸೇನೆ ಸೇನೆ ಅವನಿಗೆ ವಿರೋಧವಾಗಿ ಅವನನ್ನು ಹಾಳು ಮಾಡಬೇಕೆಂಬುದಾಗಿ ಬಂದಾಗ ಅವನು ಹೇಳುತ್ತಾ ಇದ್ದಾನೆ, ಈ ಮಹಾಸಮೂಹ, ಮಹಾ ಕಷ್ಟ, ಅನೇಕ ರೀತಿಯಾದ ಕಷ್ಟ, ಅನೇಕ ರೀತಿಯಾದ ಸಮಸ್ಯೆ ಇದೇ ರೀತಿಯಾಗಿ ನಮ್ಮ ಜೀವನದಲ್ಲಿ ಇರಬಹುದು ಇವತ್ತು. ಮಾತ್ರವಲ್ಲದೆ ಎರಡನೆಯದಾಗಿ ಅವನು ಹೇಳುತ್ತಾ ಇದ್ದಾನೆ, ನಮಗೆ ಇದನ್ನು ನೋಡುವುದಕ್ಕೆ ಬಲ ಇಲ್ಲ, ನಮಗೆ ನಿಲ್ಲುವುದಕ್ಕೆ ಬಲ ಇಲ್ಲ. ಇಷ್ಟು ದೊಡ್ಡ ಸಮೂಹದ ಸೈನ್ಯದ ಮುಂದೆ, ವೈರಿಗಳ ಮುಂದೆ, ಸವಾಲುಗಳ ಮುಂದೆ ನಿಲ್ಲುವುದಕ್ಕೆ ಬಲ ಇಲ್ಲ. We are powerless, we don't have strength Lord. ದೇವರ ಹತ್ರ ಹೋಗಿ ಹೇಳುತ್ತಾ ಇದ್ದಾನೆ, ದೇವರ ಹತ್ರ ಹೋಗಿ ವಿಚಾರಿಸ್ತಾ ಇದ್ದಾನೆ. ಇವತ್ತು ಎಷ್ಟು ಜನ ನಾವು ಮಹಾಸಮೂಹವಾದ ಕಷ್ಟವನ್ನು ನೋಡಿ ದೇವರ ಸನ್ನಿಧಾನಕ್ಕೆ ಓಡಿ ಹೋಗುತ್ತೇವೆ, ದೇವರನ್ನ ವಿಚಾರಿಸುತ್ತೇವೆ, ದೇವರಲ್ಲಿ ಕೇಳಿಕೊಳ್ಳುತ್ತೇವೆ, ಪ್ರಾರ್ಥಿಸುತ್ತೇವೆ. ಯೋಚನೆ ಮಾಡಿ ನೋಡೋಣ. ಮಹಾಸಮೂಹದ ಮುಂದೆ ನಿಂತಿದ್ದೀರಾ, ದೇವರ ಬಳಿಗೆ ಓಡಿ ಹೋಗ್ರಿ, ದೇವರ ಪ್ರಸನ್ನತೆಯಲ್ಲಿ ಓಡಿ ಹೋಗ್ರಿ. ಅಲ್ಲಿ ದೇವರ ಹತ್ರ ಹೇಳ್ರಿ, ದೇವರೇ ಈ ಮಹಾಸಮೂಹ ನನಗೆ ನಿಲ್ಲುವುದಕ್ಕೆ ಬಲ ಇಲ್ಲ, I cannot face it, ನನಗೆ ಫೇಸ್ ಮಾಡೋದಕ್ಕಾಗೋದಿಲ್ಲ, ನನಗೆ ಜಗಳ ಮಾಡೋಕ್ಕಾಗೋದಿಲ್ಲ ಸ್ವಾಮಿ, ನನಗೆ ಶಕ್ತಿ ಇಲ್ಲ, ನನಗೆ ಸೇನೆ ಇಲ್ಲ, ನನಗೆ ಬಲ ಇಲ್ಲ. ಮೂರನೆಯದಾಗಿ ಅವನು ಹೇಳುತ್ತಾ ಇದ್ದಾನೆ, ನನಗೆ ಏನು ಮಾಡಬೇಕೆಂಬುದಾಗಿ ತೋಚುತ್ತಾ ಇಲ್ಲ. ಕಷ್ಟಗಳು ಸವಾಲುಗಳು ಒಂದೇ ಸಾರಿ ಬಡಿಯುವಾಗ ನಮಗೆ ಏನು ಮಾಡಬೇಕೆಂಬುದಾಗಿ ತೋಚುವುದಿಲ್ಲ. Sometimes we don't know, we fail to understand what to do. ಹೇಗೆ ಹ್ಯಾಂಡಲ್ ಮಾಡಲಿ, ಏನು ಮಾಡಲಿ, ಏನು ಮಾಡಲಿ, ಏನು ಮಾಡಬೇಕೆಂಬುದಾಗಿ ಗೊತ್ತಿಲ್ಲವಲ್ಲ ಎಂಬುದಾಗಿ ನಾವು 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 ಗುಣಗುಟ್ಟುತ್ತೇವೆ ಅಥವಾ ನಾವು ಚಟಪಟಿಸುತ್ತೇವೆ, ನಾವು ಕನವರಿಸುತ್ತೇವೆ. ನಮಗೆ ನಿದ್ದೆ ಇಲ್ಲ, ಊಟ ಇಲ್ಲ, ಬಲ ಇಲ್ಲ, ಏನು ಮಾಡಬೇಕೆಂಬುದಾಗಿ ತೋಚುತ್ತಾ ಇಲ್ಲ, ಒಂದು ಐಡಿಯಾನೇ ಇಲ್ಲ, ಒಂದು ಯೋಚನೆ ಇಲ್ಲ, ಒಂದು ಸುಳಿವಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನೋಡಿ ಆ ಯೆಹೋಷಾಫಾಟ ಅರಸನು ಹೇಳುತ್ತಾ ಇದ್ದಾನೆ, ಆದರೆ but our eyes are upon you, ಆದರೆ ನಮ್ಮ ಕಣ್ಣುಗಳು, ನನ್ನ ಕಣ್ಣುಗಳು ನಿನ್ನ ಮೇಲೆ ಇದೆ ಸ್ವಾಮಿ. ನನ್ನ ಕಣ್ಣುಗಳು ನಿನ್ನನ್ನು ನೋಡುತ್ತಾ ಇದೆ, ನನ್ನ ಹೃದಯ ನಿನ್ನನ್ನು ಹುಡುಕುತ್ತಾ ಇದೆ, ನಾನು ನಿನ್ನನ್ನು ಹುಡುಕುತ್ತಾ ಇದ್ದೇನೆ, ನಿನ್ನನ್ನು ಕೂಗಿಕೊಳ್ಳುತ್ತಾ ಇದ್ದೇನೆ, ನಮಗೆ ಸಹಾಯ ಮಾಡು. ದೇವರು ಉತ್ತರ ಕೊಟ್ಟು ಹೇಳುತ್ತಾ ಇದ್ದಾರೆ, ಭಯಪಡಬೇಡ್ರಿ. ಹದಿನೈದು ಹದಿನೇಳನೇ ವಾಕ್ಯ ಓದಿ ನೋಡುವಾಗ ದೇವರು ಹೇಳುತ್ತಾ ಇದ್ದಾರೆ, ಭಯಪಡಬೇಡ್ರಿ. ಈ ಮಹಾ ಸಮೂಹದ ಮುಂದೆ ನೀನು ನಿಂತಿರಬಹುದು, ಆದರೆ ನೀನು ಅವರ ಜೊತೆಗೆ ಹೋರಾಡಬೇಕಾ, ಜಗಳ ಮಾಡಬೇಕಾ ಅವಶ್ಯವಿರುವುದಿಲ್ಲ. ಯಾಕಂದರೆ ನಾನು ನಿನಗಾಗಿ ಯುದ್ಧ ಮಾಡುವೆನು. I will fight for you. This battle belongs to the Lord. ಈ ಮಹಾ ಸಮೂಹ ನಿನಗೆ ವಿರೋಧವಾಗಿ ಅಲ್ಲ, ದೇವರಿಗೆ ವಿರೋಧವಾಗಿ ಬಂದಿರುವ ಸಮೂಹ. ದೇವರೇ ಯುದ್ಧ ಮಾಡುತ್ತಾರೆ, ನೀವು ಭಯಪಡಬೇಡ್ರಿ, ನೀವು ಸಿದ್ಧರಾಗಿ ಹೋಗ್ರಿ, ಆದರೆ ದೇವರು ನಿಮಗಾಗಿ ಯುದ್ಧ ಮಾಡುತ್ತಾರೆ. ಹಾಲೆಲೂಯ. ದೇವರು ನಿಮ್ಮ ಸಂಗಡ ಇದ್ದಾರೆ. ಹಾಲೆಲೂಯ. ದೇವರು ಇವತ್ತು ನಿಮ್ಮನ್ನೇ ನೋಡಿ ಹೇಳುತ್ತಾ ಇದ್ದಾರೆ, ದೇವರು ನಿಮ್ಮ ಸಂಗಡ ಇರುವಾಗ ದೇವರೇ ನಿಮಗಾಗಿ ಯುದ್ಧ ಮಾಡುತ್ತಾರೆ. ನೀವು ಜಗಳ ಆಡುವುದು ಬೇಡ, ನೀವು ಹೋಗಿ ನೀವು ನಿಮ್ಮ ನೀತಿಯನ್ನು ಹೇಳುವುದು ಬೇಕಾಗಿಲ್ಲ. ನೀವು ಸಿದ್ಧರಾಗಿ ದೇವರನ್ನ ನೋಡ್ರಿ, ದೇವರು ಮೇಲೆ ನಿಮ್ಮ ಕಣ್ಣುಗಳು ಹೋಗಲಿ. ಹಾಲೆಲೂಯ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ದೇವರು ಆತನ ಪ್ರಾರ್ಥನೆಯನ್ನು ಕೇಳಿದರು. ಯೆಹೋಷಾಫಾಟನ ಪ್ರಾರ್ಥನೆಯನ್ನು ದೇವರು ಕೇಳಿದರು. ಯೆಹೋಷಾಫಾಟನಿಗಿದ್ದ ಒಳ್ಳೆಯ ಒಂದು ಹೃದಯ, ಒಂದು ಮನಸ್ಸು ಏನು, ಒಂದು ಯೋಚನೆ ಏನು, ಹಾಲೆಲೂಯ, ಒಂದು ಜ್ಞಾನ ಏನು. ಆತನ ಕಣ್ಣುಗಳು ದೇವರನ್ನ ಹುಡುಕಿತು. ಆತನ ಬಾಯಿ ದೇವರ ಸನ್ನಿಧಾನದಲ್ಲಿ ಹೋಗಿ ಪ್ರಾರ್ಥನೆ ಮಾಡಿತ್ತು. ದೇವರಲ್ಲಿ ಹೋಗಿ ವಿಚಾರಿಸಿದನು. ಇವತ್ತು ಎಷ್ಟು ಜನ ನಾವು ದೇವರ ಮಕ್ಕಳು ದೇವರ ಬಳಿಗೆ ಹೋಗುತ್ತಾ ಇದ್ದೇವೆ, ದೇವರನ್ನ ವಿಚಾರಿಸುತ್ತಾ ಇದ್ದೇವೆ. ದೇವ್ ನಾವು ಮನುಷ್ಯರ ಬಳಿಗೆ ಹೋಗಿ ವಿಚಾರಿಸುವುದು ಬೇಡ, ದೇವರ ಬಳಿಯಲ್ಲಿ ಹೋಗಿ ವಿಚಾರಿಸೋಣ. Let us enquire. ದೇವರೇ, ಈ ಮಹಾಸಮೂಹ ಯಾಕೆ ಬಂತು, ಇದನ್ನು ವಿರುದ್ಧವಾಗಿ ನಾನು ಏನು ಮಾಡಲಿ? ದೇವರು ಹೇಳಿಕೊಡುವರು. ಹಾಲೆಲೂಯ, ಹಾಲೆಲೂಯ. ದೇವರೇ, ನಿನ್ನ ಕೈಯಲ್ಲಿ ನಿನ್ನ ಮಕ್ಕಳನ್ನು ಒಪ್ಪಿಸ್ಕೊಡ್ತಾ ಇದ್ದೀನಪ್ಪ. ಯಾರೆಲ್ಲ ಈ ಯೆಹೋಷಾಫಾಟನ ಹಾಗೆ ಅಂತಹ ಪರಿಸ್ಥಿತಿಯಲ್ಲಿ ಮಹಾಸಮೂಹ ಮಹಾ ಕಷ್ಟದಲ್ಲಿದ್ದಾರೋ, ಏಸಪ್ಪ ಏನು ಮಾಡಬೇಕೆಂಬುದಾಗಿ ತೋಚುತ್ತಾ ಇಲ್ಲ, ನಮಗೆ ಬಲ ಇಲ್ಲ ಎಂಬುದಾಗಿ ಹೇಳುತ್ತಾ ಇದ್ದಾರೋ, ಏಸಪ್ಪ ಅಂಥವರಿಗೆ ಬಲ ಕೊಡು ಸ್ವಾಮಿ, ಏನು ಮಾಡಬೇಕೆಂಬುದಾಗಿ ಹೇಳಿಕೊಡು ಸ್ವಾಮಿ. ನಿನ್ನ ಆಲೋಚನೆ ಇವತ್ತು ಅವರಿಗೆ ಬರಲಿ ಅಪ್ಪ. ಅವರು ಕಾಯುವಾಗ ಪ್ರಾರ್ಥಿಸುವಾಗ ಅವರಿಗೆ ಹೇಳಿಕೊಡು ಸ್ವಾಮಿ. ನೀನು ಹಾಗೆ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್.
ಪ್ರಿಯ ದೇವ ಮಕ್ಕಳೇ, ಸಹೋದರ ಸಹೋದರಿಯರೇ, ನೀವೇನು ಮಾಡಬೇಕೆಂಬುದಾಗಿ ನನಗೆ ಗೊತ್ತಿಲ್ಲ ಎಂಬುದಾಗಿ ಅಳುತ್ತಾ ಇದ್ದೀರಾ, ಅಥವಾ ಮಹಾ ಸಮೂಹದ ಮುಂದೆ ನನಗೆ ನಿಲ್ಲುವುದಕ್ಕೆ ಬಲ ಇಲ್ಲ ಎಂಬುದಾಗಿ ಹೇಳುತ್ತಾ ಇದ್ದೀರಾ? ದೇವರು ನಿಮ್ಮನ್ನೇ ನೋಡಿ ಹೇಳುತ್ತಾ ಇದ್ದಾರೆ, ನಾನು ನಿನ್ನ ಸಂಗಡ ಇರುತ್ತೇನೆ, ನಾನು ನಿನಗಾಗಿ ಯುದ್ಧ ಮಾಡುತ್ತೇನೆ, ನೀನು ಭಯಪಡಬೇಡ ಎಂಬುದಾಗಿ. ಆತ ನಿಮ್ಮ ಕಣ್ಣುಗಳು ಆತನನ್ನೇ ನೋಡಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.